ಮೊಹಮ್ಮದ್ ಯೂನುಸ್ ಅವರು ಏನಾಗ್ಬಿಟ್ಟಿದೆ ಅಂದರೆ ಅವರೊಂದು ಪಪೆಟ್ ಆಗ್ಬಿಟ್ಟಿದ್ದಾರೆ ಈ ವಿದ್ಯಾರ್ಥಿಗಳ ಸಂಘದಲ್ಲಿ. ಹತ್ರ ಎಪ್ಪತ್ತು ದೇವಸ್ಥಾನಗಳನ್ನು ಧ್ವಂಸ ಮಾಡಿದ್ದಾರೆ. ಕಂಪ್ಲೇಂಟ್ ಕೊಡೋಕೆ ಹೋದ್ರು ಕಂಪ್ಲೇಂಟ್ ತಗೋತಾ ಇಲ್ಲ. ಚಿನ್ಮಯ್ ದಾಸ್ ಅವರು ಅರೆಸ್ಟ್ ಆಗುತ್ತೆ. ಡಿಸೆಂಬರ್ ಮೂರಕ್ಕೆ ಅವ್ರು ಬೇಲ್ಗೆ ಅಪ್ಲೈ ಮಾಡ್ತಾರೆ. ಬಟ್ ಬೇಲ್ ಪ್ರಕ್ರಿಯೆ ಜನವರಿ ಎರಡಕ್ಕೆ ಹೋಗುತ್ತೆ. ಲಾಯರ್ ಇಲ್ಲ ಅವ್ರನ್ನ ರೆಪ್ರೆಸೆಂಟ್ ಮಾಡೋಕ್ಕೆ. ಈವನ್ ಆ ಪ್ರಾಸಿಕ್ಯೂಟರ್ ಸಹಿತ ಕೊಂದಾಕಿದ್ದಾರೆ ಅಂತ ನ್ಯೂಸ್. ಪಾಕಿಸ್ತಾನವರು ಕಂಪ್ಲೀಟ್ ಕಾರ್ಗೋ ಕಳಿಸ್ತಾರೆ. ಐವತ್ತು ವರ್ಷದಲ್ಲೇ ಫಸ್ಟ್ ಟೈಮ್ ಚಿಟಗಾಂಗ್ ಪೋರ್ಟ್ಗೆ ಪಾಕಿಸ್ತಾನದಿಂದ ಬರೋದು. ದಾಸ್ನ ಅರೆಸ್ಟ್ ಮಾಡ್ತಾರೋ ಅವತ್ತಿನ ದಿವಸ ಅವ್ನು ಪಾರ್ಟಿ ಮಾಡ್ತಾನೆ. ಜಮಾತಿ ಇಸ್ಲಾಂ ಅವ್ರನ್ನ ಕರ್ಸ್ಕೊಂಡು ಅಲ್ಲೊಂದು ಪಾರ್ಟಿ ಆರ್ಗನೈಸ್ ಮಾಡ್ತಾನೆ. ಸೊ ಇದರಲ್ಲಿ ಚೈನಾನೂ ಒಂದು ಭಾಗ ಇದೆ. ಮುಖ್ಯ ಕಾರಣ ಇರೋದು ಹಸೀನಾ ಅವ್ರನ್ನ ಅರೆಸ್ಟ್ ಮಾಡ್ಕೋಬೇಕು, ಇನ್ನು ಮುಂದೆ ಇಸ್ಲಾಮಿಕ್ ರಾಷ್ಟ್ರ ಸ್ಥಾಪನೆ ಮಾಡ್ಕೋಬೇಕು.
Vijay Karnataka International ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರನ ಹೆತ್ತೂರು. ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ಮೇಲಿನ ಹಲ್ಲೆ ಆಕ್ರಮಣಕ್ಕೆ ಸಂಬಂಧಿಸಿದಂತೆ ಭಾರತದಲ್ಲೂ ಕೂಡ ತೀವ್ರ ಆಕ್ರೋಶ ಉಂಟಾಗಿದೆ. ಅಲ್ಲಿ ಇಸ್ಕಾನ್ನ ಸದಸ್ಯರಾಗಿರ್ತಕ್ಕಂಥ ಚಿನ್ಮಯ್ ಕೃಷ್ಣದಾಸ್ ಅವರ ಬಂಧನ ಕೂಡ ಆಗಿದೆ. ಆ ಬಂಧನದ ವಿಚಾರಣೆಗೆ ಒಳಪಟ್ಟಿದ್ದ ಲಾಯರ್ ಮೇಲೆ ಕೂಡ ಹಲ್ಲೆಯಾಗಿ ಅವರು ಈಗ I C ಯುನಲ್ಲಿ ಚಿಕಿತ್ಸೆಯಲ್ಲಿದ್ದಾರೆ. ಹಲ್ಲೆ ಯಾಕಾಯಿತು, ಹಿಂದೂಗಳ ಮೇಲೆ ಅಲ್ಲಿ ಹಿಂದೂಗಳೇ ಯಾಕೆ ಟಾರ್ಗೆಟ್ ಆದರು, ಆ ಹಿಂದೂಗಳ ಮೇಲಿನ ದೌರ್ಜನ್ಯಕ್ಕೆ ಕಾರಣವಾದರು ಏನು, ಇದೆಲ್ಲದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಅಂತಾರಾಷ್ಟ್ರೀಯ ವಿಶ್ಲೇಷಕರಾಗಿರ್ತಕ್ಕಂಥ ಗಿರೀಶ್ ಲಿಂಗಣ್ಣವರು ಇದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ವಿಜಯ ಕರ್ನಾಟಕ ವೆಬ್ಗೆ ಸ್ವಾಗತ.
Thank you.
ಬಾಂಗ್ಲಾದೇಶದಲ್ಲಿ ಸದ್ಯಕ್ಕೆ ಈಗಿರ್ತಕ್ಕಂಥ ಬೆಳವಣಿಗೆ ಹಿಂದೂಗಳ ಮೇಲಿನ ಹಲ್ಲೆ ಮತ್ತು ಆಕ್ರಮಣ ವಿಚಾರ. ಇಸ್ಕಾನ್ನ ಒಬ್ಬರು ಸದಸ್ಯರಾಗಿರ್ತಕ್ಕಂಥ ಚಿನ್ಮಯ್ ಕೃಷ್ಣದಾಸ್ ಅವ್ರನ್ನ ಆ ಒಂದು ಆ ಒಂದು ಬಾಂಗ್ಲಾದೇಶದ ರಾಷ್ಟ್ರಧ್ವಜಕ್ಕೆ ಅವಮಾನದ ಪ್ರಕರಣದಡಿಯಲ್ಲಿ ಬಂಧನ ಕೂಡ ಆಗಿದೆ. ಒಟ್ಟಾರೆಯಾಗಿ ತಾವು ಅವಲೋಕಿಸಿದಂತೆ ಬಾಂಗ್ಲಾದೇಶದಲ್ಲಿ ನಡೀತಿರೋದಾದ್ರೆ ಏನ್ ಸರ್ ಸದ್ಯಕ್ಕೆ?
ನೋಡಿ, ಆಗಸ್ಟ್ ಐದು ಯಾವಾಗ ಶೇಖ್ ಹಸೀನಾ ಅವರು ಭಾರತಕ್ಕೆ ಬಂದು ಇಳಿತಾರೆ ಅಂದರೆ ಅಲ್ಲಿಂದ ಓಡ್ ಬರ್ತಾರೆ ಭಾರತಕ್ಕೆ.
ಹ್ಮ್ ತಿರುಗಿ ಬಿದ್ದ
ಆವಾಗಲೇ ತಿರುಗಿ ಬಿದ್ದ ಸಮಯದಲ್ಲಿ ಆವಾಗಲಿಂದ ಈ ಒಂದು ಗಲಾಟೆ ಉಲ್ಬಣಗೊಂಡಿದೆ. ಅಲ್ಲಿ ಏನಪ್ಪ ಅಂದರೆ ಅವಾಮಿ ಲೀಗ್ ಅಂದರೆ ಭಾರತದ ಸಪೋರ್ಟ್, ಭಾರತದ ಸಪೋರ್ಟಿಂದನೇ ಶೇಖ್ ಹಸೀನಾ ಅವರು ಇಷ್ಟು ವರ್ಷ ಉಳ್ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್
ಅವರು ಭಾರತಕ್ಕೆ ನಿಜವಾಗ್ಲೂ ಸಪೋರ್ಟ್ ಮಾಡ್ತಿದ್ರು. ಬಟ್ ಅವ್ರದ್ರಲ್ಲಿ ಅಟೋಕ್ರಾಟಿಕ್ ರೂಲ್ ಇತ್ತು. ಅಟೋಕ್ರಾಟಿಕ್ ಅಂದರೆ ಒಂಥರ ಈಗ ಪುತಿನ್ ಅವರು ಡಿಕ್ಟೇಟರ್ಶಿಪ್ ಜಾಸ್ತಿ ಇತ್ತು ಅವ್ರದ್ರಲ್ಲಿ.
ಹ್ಮ್ ಹ್ಮ್
ಆಮೇಲೆ ಆ ಎಲೆಕ್ಷನ್ ನಡೆಸಿದ್ದು ನೋಡಿದ್ರಿ, ಅವರು ಅಪೋಸಿಷನ್ ಪಾರ್ಟಿಯವ್ರನ್ನೆಲ್ಲ ಒಳಗಾಕಿ ಇವರೇ ಒಂದು ಎಲೆಕ್ಷನ್ ಗೆಲ್ಲಂಗೆ ಮಾಡಿಕೊಂಡು ಈ ಥರ ಅನೇಕ ಪ್ರಾಬ್ಲಮ್ಗಳು ಅವರು ಕ್ರಿಯೇಟ್ ಮಾಡಿಕೊಂಡ್ರು ಒಳಗಡೆ.
ಹ್ಮ್
ಸೊ ಈ ಅಲ್ಲಿನ ಜನಕ್ಕೆ ಏನು ಅನಿಸ್ತು ಅಂದರೆ ಇದೆಲ್ಲ ಆಗ್ತಿರೋದು ಭಾರತದ ಕುಮ್ಮಕ್ಕಿಂದ ಶೇಖ್ ಹಸೀನಾ ಅವರು ಇಷ್ಟರ ಮಟ್ಟಕ್ಕೆ ಪ್ರಾಬ್ಲಮ್ ಮಾಡ್ಕೋತಾ ಇದ್ದಾರೆ, ಮಾಡ್ತಾ ಇದ್ದಾರೆ ಇಲ್ಲಿ ಅಂತ ಅದೊಂದು ಜನಕ್ಕೆಲ್ಲೋ ಅದು ಒಂದು ಮನವರಿಕೆ ಆಗ್ಬಿಟ್ಟಿತ್ತು.
ಹ್ಮ್
ಸೊ ಈ ಶೇಖ್ ಹಸೀನಾನ ಓಡಿಸ್ಲೇಬೇಕು ಅಂತ ಅವರು ಶುರು ಮಾಡಿಕೊಂಡ್ರು. ನೀವು ಗೊತ್ತಲ್ಲ, ವಿದ್ಯಾರ್ಥಿಗಳೆಲ್ಲ ಸೇರಿಕೊಂಡು ಸ್ಟೂಡೆಂಟ್ಸ್ ಲೀಗ್ ಗಲಾಟೆ ಆಯಿತು.
ಹೌದು.
ಸುಮಾರು ಜನ ಸತ್ರು, ಇನ್ನೂರು ಜನದ ಮೇಲೆ ಸತ್ರು. ಅದಾದಮೇಲೆ ಮೊಹಮ್ಮದ್ ಯೂನಸ್ ಅವ್ರನ್ನ ಕರ್ಕೊಂಬಂದು as a responsible to run the government ಅಂತ ಅವ್ರನ್ನ ಕರ್ಕೊಂಬಂದ್ರು as an adviser to the government.
ಹ್ಮ್ ಹ್ಮ್
Mohammad Yunus ಅವರು ಏನಾಗ್ಬಿಟ್ಟಿದೆ ಅಂದರೆ ಅವರೊಂದು ಪಪೆಟ್ ಆಗಿಬಿಟ್ಟಿದ್ದಾರೆ ಈ ವಿದ್ಯಾರ್ಥಿಗಳ ಸಂಘದಲ್ಲಿ.
ಹ್ಮ್ ಹ್ಮ್
ಅವರು ಹೇಳಿದ್ದೇ ಅವ್ರು ಕೇಳಬೇಕಾಗಿರುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ಆದ್ರಿಂದ ಏನಾಗಿದೆ ಅಂದರೆ ಅವ್ರಿಗಿರುವಂಥ ಬುದ್ಧಿವಂತಿಕೆನೂ ಅವರು ಉಪಯೋಗಿಸ್ಕೊಳಕ್ ಆಗ್ತಾ ಇಲ್ಲ. ಲಾ ಆ್ಯಂಡ್ ಆರ್ಡ್ರ್ ಎಲ್ಲೋ ಕಂಪ್ಲೀಟ್ ಹಳ್ಸೋಗಿದೆ.
ಹ್ಮ್ ಹ್ಮ್
ಗಲಾಟೆ ಕಮ್ಮಿ ಅಂದರೆ ಈ ಮೈನಾರಿಟಿಗಳ ಮೇಲೆ ಅತಿ ಹೆಚ್ಚು ಆಕ್ರಮಣಗಳಾಗ್ತಾ ಇದೆ. ನೋಡಿ, ಬಾಂಗ್ಲಾದೇಶದಲ್ಲಿ ತೊಂಬತ್ತೊಂದು ಪರ್ಸೆಂಟು ಮುಸ್ಲಿಮ್ಸೇ ಇದ್ದಾರೆ, ಒಂದು ಏಳು ಪರ್ಸೆಂಟ್ ಅಷ್ಟು ಹಿಂದೂಗಳಿದ್ದಾರೆ, ಏಳರಿಂದ ಎಂಟು ಪರ್ಸೆಂಟು.
ಹ್ಮ್ ಹ್ಮ್ ಹ್ಮ್
ಇನ್ನು ಒನ್ ಪರ್ಸೆಂಟ್ ಅಷ್ಟು ಈ ಬುದ್ಧಿಸಮ್ಮು ಮತ್ತು ಕ್ರಿಶ್ಚಿಯಾನಿಟಿಗಳು ಇದ್ದಾರೆ.
ಹ್ಮ್ ಹ್ಮ್
ಇನ್ನು ಒಂದು ಪರ್ಸೆಂಟ್ ಸಣ್ಣ ಪುಟ್ಟ ಮೈನಾರಿಟಿ ಕಮ್ಯುನಿಟಿ ಇದೆ ಅಲ್ಲಿ. ಸೊ ಇಲ್ಲಿ ಅತಿ ಹೆಚ್ಚು ಆಕ್ರಮಣ ಆಗ್ತಿರೋದು ಹಿಂದೂಗಳ ಮೇಲೆ, ಹಿಂದೂಗಳ ಮೇಲೆ ಮತ್ತು ಹಿಂದೂ ದೇವಸ್ಥಾನಗಳ ಮೇಲೆ.
ಹ್ಮ್
ಹತ್ತತ್ರ ಎಪ್ಪತ್ತು ದೇವಸ್ಥಾನಗಳನ್ನು ಧ್ವಂಸ ಮಾಡಿದ್ದಾರೆ. ಮತ್ತು ಈ ಯಾರು ಹಿಂದೂಗಳು ಟೂರಿಸ್ಟಾಗಿ ಹೋಗಿದಾರೋ ಅವ್ರ ಮೇಲೂ ಅಟ್ಯಾಕ್ ಆಗಿದೆ. ಆಮೇಲೆ ಅವ್ರ ಮೇಲೆ ಅಟ್ಯಾಕ್ ಆಗಿ ಕಂಪ್ಲೇಂಟ್ ಕೊಡೋಕೆ ಹೋದ್ರು ಕಂಪ್ಲೇಂಟ್ ತಗೋತಾ ಇಲ್ಲ. ಸೊ ಇಷ್ಟರ ಮಟ್ಟಿಗೆ ಅದು ಹದಗೆಟ್ಟಿದೆ ಅಲ್ಲಿನ ಲಾ ಆ್ಯಂಡ್ ಆರ್ಡ್ರ್.
ಹ್ಮ್ ಹ್ಮ್
ನೋಡಿ, ಇಲ್ಲೂ ಆ ಒಂದು ಗಲಾಟೆಯಿಂದ ಏನಾಯಿತು ಅಂದರೆ ಲಾಸ್ಟ್ ವೀಕಲ್ಲಿ, ಅಂದರೆ ಈ ಬಿಗಿನಿಂಗ್ ಆಫ್ ವೀಕ್ ಅನ್ಸುತ್ತೆ, ಅಲ್ಲಿ ಅಗರ್ತಲ ಅಲ್ಲಿ ಅಸಿಸ್ಟೆಂಟ್ ಹೈ ಕಮಿಷನ್ ಆಫೀಸ್ ಇದೆ, ಬಾಂಗ್ಲಾದೇಶದ assistant high high commissioner office ಇದೆ.
ಹ್ಮ್
ಅವ್ರದ್ದು ಅಗರ್ತಲ ಅಂದರೆ ತ್ರಿಪುರಲ್ಲಿ ಬರುತ್ತೆ.
ಹ್ಮ್
ಸೊ ಅಲ್ಲಿ ನಮ್ಮವರು ಗಲಾಟೆ ಮಾಡಿದ್ದಾರೆ ಅಲ್ಲಿ. ಸೊ ಅದ್ರ ಮೇಲೆ ಇವರು ಕೆಂಡ ಕಾರ್ತಿದ್ದಾರೆ, ನೋಡಿ ನಮ್ಮ ಬಾಂಗ್ಲಾದೇಶವ್ರಿಗೆ ಇಲ್ಲಿ ರಕ್ಷಣೆ ಇಲ್ಲ ಅಂತ ಅದೊಂದು ದೊಡ್ಡ ಗಲಾಟೆ ಮಾಡಿಕೊಂಡು ಶುರು ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಇದ್ರ ಮಧ್ಯ ನವೆಂಬರ್ ಇಪ್ಪತ್ತಾರು ಚಿನ್ಮಯ್ ದಾಸ್ ಅವರ ಅರೆಸ್ಟ್ ಆಗುತ್ತೆ. ನಿನ್ನೆ ಡಿಸೆಂಬರ್ ಮೊನ್ನೆ ಅನ್ಸ ಡಿಸೆಂಬರ್ ಮೂರಕ್ಕೆ ಅವ್ರು ಬೇಲ್ಗೆ ಅಪ್ಲೈ ಮಾಡ್ತಾರೆ. ಬಟ್ ಬೇಲ್ ಪ್ರಕ್ರಿಯೆ ಜನವರಿ ಎರಡಕ್ಕೆ ಹೋಗುತ್ತೆ. ಏನಕ್ಕಪ್ಪ ಅಂದರೆ ಅವ್ರಿಗೆ ಯಾರಿಗೂ ಲಾಯರ್ ಇಲ್ಲ ಅವ್ರನ್ನ ರೆಪ್ರೆಸೆಂಟ್ ಮಾಡೋಕ್ಕೆ, ಯಾರೂ ಲಾಯರ್ ಸಿಗ್ತಾ ಇಲ್ಲ.
ವಕೀಲರು ಸಿಗ್ತಲ್ಲ.
ಅವ್ರನ್ನ ಆ್ಯಕ್ಚುಲಿ ಒಬ್ಬರು ಲಾಯರ್ನ ರಮನ್ ರಾಯ್ ಅನ್ನೋರ್ನ ಅವ್ರು ಅಪಾಯಿಂಟ್ ಮಾಡ್ಕೊಂಡಿರ್ತಾರೆ. ಬಟ್ ಏನಾಗುತ್ತೆ, ಅವ್ರ ಮೇಲೆ ಒಂದು ಮಾರಣಾಂತಿಕ ಹಲ್ಲೆ ಆಗಿ ಅವ್ರೀಗ I C U ಅಲ್ಲಿದ್ದಾರೆ.
ಹ್ಮ್
ಅವರು is ಸಾವು ಬದುಕಿನ ಮಧ್ಯೆ ಓಡಾಡ್ತಾ ಇದ್ದಾರೆ. ಸೊ ಈ ಒಂದು ಭಯದಿಂದ ಈವನ್ ಆ ಪ್ರಾಸಿಕ್ಯೂಟರ್ ಸಹಿತ ಕೊಂದಾಕಿದ್ದಾರೆ ಅಂತ ನ್ಯೂಸು.
ಹ್ಮ್
ಇವ್ರ ಕೇಸಲ್ಲಿ ಇದ್ದಿದ್ದಂಥ ಪ್ರಾಸಿಕ್ಯೂಟ್ರು, ಇವ್ರ ಪರವ ಲಾಯರ್ ಅಲ್ಲ, ಅವ್ರನ್ನೂ ಹೊಡೆದಾಕಿದ್ದಾರೆ ಅಂತ ಇದು ಬರ್ತಾ ಇದೆ ಸುದ್ದಿ.
ಪ್ರಾಸಿಕ್ಯೂಟರ್
ಇದೆಲ್ಲ ನೋಡಿದ್ರೆ ಯಾವ ಲಾಯರು ಮುಂದೆ ಬರ್ತಾ ಇಲ್ಲ ಅವ್ರನ್ನ ಕೇಸ್ನ ತಗೊಳಕ್ಕೆ. ಸೊ ಅದರಿಂದ ಏನು ಮಾಡಿದ್ದಾರೆ, ಆ ಬೇಲ್ ಪ್ರಕ್ರಿಯೆ ಪೋಸ್ಟ್ಪೋನ್ ಆಗಿದೆ, ಜನವರಿ ಎರಡಕ್ಕೆ ಹೋಗಿದೆ. ಅಷ್ಟರಲ್ಲಿ ಯಾರಾದರೂ ಲಾಯರ್ ಬರ್ತಾರಾ ಏನು ಕಾದ್ ನೋಡ್ಬೇಕು.
ಇಲ್ಲಿ ಟಾರ್ಗೆಟ್ ಯಾಕೆ ಅಂತ ಹೇಳಿ, ಯಾಕೆಂತ ಹೇಳಿದ್ರೆ ಶೇಖ್ ಹಸೀನಾ ಅವರ ಬೆಂಬಲ ಬೆಂಬಲ ಕೊಟ್ಟಿದ್ದು ಒಂದು ರೀಸನ್ ಆದ್ರೆ, ಖಾಲಿ ಅಲ್ಲಿ ಹಿಂದೂಗಳ ಮೇಲೆ ಮಾತ್ರ ಟಾರ್ಗೆಟ್ ಇದೆಯಾ ಅಥವಾ ಬೇರೆ ಮೇಲೆ ಕೂಡ ಹಲ್ಲೆ ಏನಾದ್ರು ಆಗಿದೆ?
ಇಲ್ಲ, ಇಲ್ಲಿ ಕೆಲವು ಸುಫಿ ಮುಸ್ಲಿಮ್ಸ್ ಮೇಲೂ ಅಲೆ ಆಗಿದೆ. ಸುಫಿ ಮುಸ್ಲಿಮ್ಸ್ ಅಂದರೆ ಅವರು ರ್ಯಾಡಿಕಲ್ ಮುಸ್ಲಿಮ್ಸ್ ಥರ ಇರಲ್ಲ, ಅಂದರೆ ಅವ್ರು ಸ್ವಲ್ಪ ಏನು ಹೇಳ್ತಾರೆ, ಸೋಷಲೈಸಿಂಗ್ ಜಾಸ್ತಿ ಇರ್ತದೆ, ಅವರು ವರ್ಷಿಪ್ ಮಾಡೋ ರೀತಿ ಬೇರೆ ಇರ್ತದೆ.
ಹ್ಮ್
ಅವರು ಜಾಸ್ತಿ ಈ ಕವನಗಳು ಆ ಇದ್ರ ಮೇಲೆ ಅವರು ದೇವ್ರನ್ನ ಹೋಲಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರು ಹ್ಯುಮ್ಯಾನಿಟಿಯಲ್ಲಿ ದೇವ್ರನ್ನ ಕಾಣೋಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಆ ಒಂದು ಇದ್ರ ಮೇಲೆ ಅವ್ರ ಮೇಲೂ ಅಟ್ಯಾಕ್ ಆಗಿದೆ, ಅಂದರೆ ಅವ್ರ ದರ್ಗಾಗಳ ಮೇಲೆ, ಅವ್ರ ಶ್ರೈನ್ಸ್ ಮೇಲೆಲ್ಲ ಅಟ್ಯಾಕ್ ಆಗಿದೆ.
ಹ್ಮ್
ಅಂದರೆ ಅಲ್ಲಿ ಅತಿ ಹೆಚ್ಚಿಗೆ ಇರೋದು ಸುನ್ನಿ ಮುಸ್ಲಿಮ್ಸ್ ಇರ್ತಾರೆ, ಯಾರು ಸುನ್ನಿ ಅವರು ಜಾಸ್ತಿ ಇದ್ದಾರೆ.
ಹ್ಮ್
ಸೊ ಆ ಸುನ್ನಿ ಮುಸ್ಲಿಮ್ಸ್ ಅವರು ಅಂದರೆ ನಮ್ಮ ಪಾಕಿಸ್ತಾನ, ಅರಾಬ್ ಅಲ್ಲೆಲ್ಲ ಇರೋದೇ ಸುನ್ನಿ ಮುಸ್ಲಿಮ್ಸು.
ಹ್ಮ್
ಸೊ ಈ ಸುನ್ನಿ ಮುಸ್ಲಿಮ್ಸ್ ಪಾಪ್ಯುಲೇಷನ್ ಹೆಚ್ಚಿಗೆ ಇದೆ, ಅಲ್ಲಿ ಸುಫಿ ಅವರು ತುಂಬ ಕಮ್ಮಿ ಇದ್ದಾರೆ. ಸೊ ಅವ್ರ ಮೇಲೂ ಮಾರಣಾಂತಿಕ ಹಲ್ಲೆ ಆಗಿದೆ.
ಹ್ಮ್
ನೆಕ್ಸ್ಟ್ ಏನಂತ ಈಗ ಒಂದು ಗಲಾಟೆಲಿ ಏನಾಗ್ತಾ ಇದೆ ಅಂದರೆ, ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದರೆ, ಈಗ ಎಕ್ಸ್ಪೋರ್ಟ್ಸು ಕಮ್ಮಿ ಆಗಿದೆ.
ಹ್ಮ್
ನಮ್ಮ ಬಾಂಗ್ಲಾದೇ ಬಾಂಗ್ಲಾದೇಶ್ಗೆ ಏನು ಅಂದರೆ ನಮ್ಮಿಂದ ಏನು ಬಾಂಗ್ಲಾದೇಶ್ಗೆ ಹೋಗ್ತಿತ್ತು ಈ ಆಲೂಗೆಡ್ಡೆ ಆಗಲಿ, ಈರುಳ್ಳಿ ಆಗಲಿ, ಅನೇಕ ವಸ್ತುಗಳು ಹೋಗ್ತಿತ್ತು ಬಾಂಗ್ಲಾದೇಶ್ಗೆ, ಅದೆಲ್ಲ ಎಲ್ಲೋ ಕಮ್ಮಿ ಆಗಿದೆ.
ಹ್ಮ್ ಹ್ಮ್
ಜುಲೈ ಟು ನವಂಬರ್ ತಗೊಂಡ್ರೆ ಎಷ್ಟು ಟ್ರಕ್ಗಳು ಹೋಗ್ತಿತ್ತೋ ಅದರಲ್ಲಿ ಅರ್ಧ ಭಾಗನೂ ಹೋಗ್ತಾ ಇಲ್ಲ ಈಗ, ಅಷ್ಟು ಕಮ್ಮಿ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿಂದನೂ ಕೆಲವು ಟೆಕ್ಸ್ಟೈಲ್ಸು, ಕೆಲವು ವಸ್ತುಗಳು ನಾವು ಇಂಪೋರ್ಟ್ ಮಾಡ್ಕೋತಾ ಇದ್ವಿ, ಈಗ ಅದು ಆಲ್ಮೋಸ್ಟ್ ಕಂಪ್ಲೀಟ್ ಸ್ಟಾಪ್ ಆಗಿದೆ.
ಹ್ಮ್
ಆಮೇಲೆ ನೆಕ್ಸ್ಟ್ ಅಲ್ಲಿನ ಪೇಷಂಟ್ಗಳು ಭಾಳ ಜನ ಬರ್ತಾಯಿದ್ರು ಈ ಇಂಡಿಯಾಗೆ, ಈ ಹಾಸ್ಪಿಟ್ಲ್ಗಳಲ್ಲಿ ತೋರಿಸ್ಕೊಳ್ಳೋಕ್ಕೆ, ಅದು ಕಡಿವಾಣ ಬಿದ್ದಿದೆ.
ಹ್ಮ್ ಎಲ್ಲವೂ ಕೂಡ ಆತಂಕದಲ್ಲಿದೆ.
ಎಲ್ಲ ಕೂಡ ಎಲ್ಲ ಕೂಡ ಆತಂಕದಲ್ಲಿದೆ. ಆಮೇಲೆ ಈ ಮಯನ್ಮಾರಿಂದ ಈಗ ಒಳಗಡೆ ನುಗ್ತಾ ಇದ್ರು ಜನ. ಶೇಖ್ ಹಸೀನಾ ಇದ್ದಾಗ ಅದನ್ನು ಒಂದು ಇದು ಮಾಡಿದ್ರು, ಕಡಿವಾಣ ಹಾಕಿದ್ರು. ಈಗ ಮಯನ್ಮಾರಿಂದ ಅಲ್ಲಿನ ಇಮಿಗ್ರೆಂಟ್ಸ್ ಎಲ್ಲ ನುಗ್ಗಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅರ್ಥ ಆಯ್ತಾ?
ಹ್ಮ್
ಆಮೇಲೆ ಈಗ ಬಾಂಗ್ಲಾದೇಶಿಂದ ಹಿಂದೂಗಳನ್ನ ನುಗ್ಗಕ್ಕೆ ಟ್ರೈ ಮಾಡ್ತಿದ್ದಾರೆ ನೋಡಿ. ಹತ್ತತ್ರ ಹಿಂದೂಗಳಲ್ಲಿ ಹತ್ತತ್ರ ಒಂದು ಕೋಟಿ ಜನ ಇದ್ದಾರೆ, ಒಂದು ಕೋಟಿ ಹದಿನೈದು ಲಕ್ಷನೋ ಒಂದು ಕೋಟಿ ಹತ್ತು ಲಕ್ಷನೋ ಜನ ಇದ್ದಾರೆ. ಹತ್ತು ಬಾ ಬಾಂಗ್ಲಾದೇಶ್ ಪಾಪ್ಯುಲೇಷನ್ ತಗೊಂಡ್ರೆ ಒಂದು ಹದಿನಾರು ಕೋಟಿ ಇದೆ, ಅದರಲ್ಲಿ ಸುಮಾರು ಒಂದು ಕೋಟಿ ಹತ್ತು ಲಕ್ಷ ಜನ ಹಿಂದೂಸೇ ಇದ್ದಾರೆ.
ಹ್ಮ್ ಹ್ಮ್
ಇಸ್ಕಾನಿಂದ ಒಂದು ಎಪ್ಪತ್ತು ಜನ ಬರಕ್ಕೆ ಟ್ರೈ ಮಾಡಿದ್ದಾರೆ, ಅವ್ರಿಗೆಲ್ಲ ವೀಸಾ ಇಂಡಿಯಾದೆಲ್ಲ ಇದ್ರೂ ಇವರು ತಡೆದಿಟ್ಕೊಂಡಿದ್ದಾರೆ ಅವ್ರನ್ನೂ.
ಗೊತ್ತಾಯ್ತಾ? ಸೊ ಅವ್ರನ್ನೂ ತಡೆದಿಟ್ಕೊಂಡಿದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ಎಲ್ಲಿ ಈ ಜಮಾತ್ ಇ ಇಸ್ಲಾಂ ಅಂತ ಒಂದು ಇಸ್ಲಾಮಿಕ್ ಗ್ರೂಪ್ ಇದೆ, ಇವರು ಬಂದಷ್ಟು ಇವರಿಗೆ ಇವ್ರನ್ನ ಆ್ಯಕ್ಚುಲಿ ಬ್ಯಾನ್ ಮಾಡಿದ್ರು ಶೇಖ್ ಹಸೀನಾ. ಈಗ ಇವರು ಯೂನಸ್ ಬಂದಮೇಲೆ ಅವ್ರನ್ನ ಬ್ಯಾನ್ನ ತೆಗೆದ್ರು. ಈ ಜಮಾತಿ ಇಸ್ಲಾಂ ಬಂದು ಜಾಸ್ತಿ ರ್ಯಾಡಿಕಲ್ ಇಸ್ಲಾಮಿಕ್ ರ್ಯಾಡಿಕಲ್ ಗ್ರೂಪ್ ಇದು. ಇದು ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡುತ್ತೆ, ಬಾಂಗ್ಲಾದೇಶ್ನ ಪಾಕಿಸ್ತಾನಿಂದ ಕಿತ್ಕೊಳ್ಳದೆ ಇರಂಗೆ ಸಪೋರ್ಟ್ ಮಾಡಿದಂಥ ಗ್ರೂಪ್. ಈಗ ಈ ಜಮಾತಿ ಇಸ್ಲಾಮೇ ಬಿ ಎನ್ ಪಿ ಜೊತೆ ಸೇರಿಕೊಂಡು ಯೂನಸ್ಗೆ ಎಲ್ಲ ಥರ ಗಲಾಟೆನೂ ಇನ್ನೂ ಜಾಸ್ತಿ ಹಬ್ಬಿಸ್ತಾ ಇದೆ. ಯಾವಾಗ ಇಸ್ಲಾಮಿಕ್ ರೂಲ್ ಜಾಸ್ತಿ ಆಗುತ್ತೆ ಬಾಂಗ್ಲಾದೇಶಲ್ಲಿ, ಆವಾಗ ಗಲಾಟೆ ಅತಿ ಹೆಚ್ಚಾಗುತ್ತೆ. ಇದನ್ನ ನಾವು ಎರಡು ಸಾವಿರದ ಒಂದು ಮತ್ತು ಆರರಲ್ಲಿ ನೋಡಿದ್ವಿ. ಆವಾಗ ಬಿ ಎನ್ ಪಿ ರೂಲಿಂಗ್ ಇತ್ತು, ಶೇಖ್ ಹಸೀನಾ ಅವ್ರು ಇರಲಿಲ್ಲ. ಅವಾಗ ಈ ಜಮಾತಿ ಇಸ್ಲಾಂ ಅವ್ರಿಗೆ ಸಪೋರ್ಟ್ ಮಾಡಿತ್ತು. ಅದು ಬಿ ಎನ್ ಪಿ ಬಿಟ್ಟರೆ ಅತಿ ಹೆಚ್ಚು ದೊಡ್ಡ ಗ್ರೂಪ್ ಇರೋದು ಜಮಾತಿ ಇಸ್ಲಾಂ. ಸೊ ಆ ಸಪೋರ್ಟ್ ಮಾಡಿದಾಗ ಸಿಕ್ಕಾಪಟ್ಟೆ ಬಾಂಬ್ ಅಟ್ಯಾಕ್ಸ್ಗಳಾಯಿತು. ಆಮೇಲೆ ಇಂಡಿಯಾ ಮೇಲೆ intelligence, Pakistan I S I ಅವ್ರ ಜೊತೆ ಇಂಟೆಲಿಜೆನ್ಸ್ ಅವ್ರನ್ನ ಬಿಟ್ಟರು ಇಂಡಿಯಾದವ್ರಿಗೆ. ಆಮೇಲೆ ಈ ಉಲ್ಫಾ, ಅಸ್ಸಾಮಿಂದ ಬರೋ ಉಲ್ಫಾ ಟೆರರಿಸ್ಟ್ಗಳಿಗೆಲ್ಲ ವೆಪನ್ಸ್ಗಳೆಲ್ಲ ಲಾರಿ ಲಾರಿ ಲೋಡ್ಗಳು ಕಳಿಸ್ತಾ ಇದ್ರು. ಸೊ ಈ ಥರ ಎಲ್ಲ ಜಾಸ್ತಿ ಆಗುತ್ತೆ ಯಾವಾಗ ಈ ಜಮಾತಿ ಇಸ್ಲಾಂ ಇದೆ ಅಂತ. ಸೊ ಈಗ ಜಮಾತಿ ಇಸ್ಲಾಂ ಕಂಟ್ರೋಲ್ ಅತಿ ಹೆಚ್ಚು ಹೋಗ್ತಾ ಇದೆ. ಆಮೇಲೆ ನೆಕ್ಸ್ಟ್ ನೋಡಿ, ಪಾಕಿಸ್ತಾನವರು ಒಂದು ಕಾರ್ಗೋ, ಕಂಪ್ಲೀಟ್ ಕಾರ್ಗೋ ಕಳಿಸ್ತಾರೆ last one week or ten days back. ಐವತ್ತು ವರ್ಷದಲ್ಲೇ ಫಸ್ಟ್ ಟೈಮು ಚಿಟಗಾಂಗ್ ಪೋರ್ಟ್ಗೆ ಪಾಕಿಸ್ತಾನಿಂದ ಬರೋದು.
ಹ್ಮ್
ಸೊ ಪಾಕಿಸ್ತಾನ ಈಗ ಇದ್ರದ ಒಂದು
ಹೌದಾ?
ಈ ಈ ಒಂದು ಸಿಚುವೇಶನ್ ಅಡ್ವಾಂಟೇಜ್ ತಗೊಳಕ್ ನೋಡ್ತಾ ಇದೆ. ಆಮೇಲೆ ನೆಕ್ಸ್ಟ್ ತಗೊಂಡ್ರೆ ಚೈನಾದವರು ಇದ್ದಾರೆ.
ಹ್ಮ್
ಚೈನಾದರಲ್ಲಿ ಯು ಎನ್ ಅಂತ ಚೈನೀಸ್ ಅಂಬಾಸಿಡರ್ ಇದ್ದಾನೆ ಬಾಂಗ್ಲಾದೇಶಲ್ಲಿ. ಯಾವಾಗ ಈ ದಾಸ್ನ ಅರೆಸ್ಟ್ ಮಾಡ್ತಾರೋ ಅವತ್ತಿನ ದಿವಸ ಅವ್ನು ಪಾರ್ಟಿ ಮಾಡ್ತಾನೆ. ಜಮಾತಿ ಇಸ್ಲಾಂ ಅವ್ರನ್ನ ಕರ್ಸ್ಕೊಂಡು ಅಲ್ಲೊಂದು ಪಾರ್ಟಿ ಆರ್ಗನೈಸ್ ಮಾಡ್ತಾನೆ.
ಹ್ಮ್
ಸೊ ಇದರಲ್ಲಿ ಚೈನಾನೂ ಒಂದು ಭಾಗ ಇದೆ, ಪಾಕಿಸ್ತಾನೂ ಒಂದು ಭಾಗ ಇದೆ ಈ ಗಲಾಟೆಲಿ. ಸೊ ಇದು ಬರೇ ಬಾಂಗ್ಲಾದೇಶಕ್ಕೆ ಸೀಮಿತವಾಗಿದ್ದ ಗಲಾಟೆ ಅಲ್ಲ, ಇವ್ರದ್ದು ಗಲಾಟೆಗಳು ಒಳಗಡೆ ಇವ್ರದ್ದು ಕುಮ್ಮಕ್ಕಿದೆ, ಪಾಕಿಸ್ತಾನ್ ಮತ್ತು ಬಾಂಗ್ಲಾದೇಶ ಕುಮ್ಮಕ್ಕು. ಸೊ ಈಗ ಮುಂದೆ ಏನಾಗುತ್ತೆ ಅಂತ ಕಾದು ನೋಡ್ಬೇಕಾಗ್ತದೆ. ಒಂದು ಯು ಎನ್ ಪೀಸ್ ಕೀಪಿಂಗ್ಗೆ ಮಮತಾ ಬ್ಯಾನರ್ಜಿ ಅವರು ಒತ್ತಾಯ ಮಾಡ್ತಿದ್ದಾರೆ ವಿಶ್ವಸಂಸ್ಥೆ ಜೊತೆ, ಹಿಂದೂಗಳ ಮೇಲೆ ಮಾರಣಾಂತಿಕ ಹಲ್ಲೆ ಆಗ್ತಾ ಇದೆ, ದಯವಿಟ್ಟು ಯು ಎನ್ ಪೀಸ್ ಕೀಪಿಂಗ್ ಫೋರ್ಸ್ನ ಕಳಿಸಿ ಅಂತ ಅವರೊಂದು ಗಲಾಟೆ ಮಾಡ್ತಾ ಇದ್ದಾರೆ. ಈವನ್ ಬ್ರಿಟಿಷ್ ಪಾರ್ಲಿಮೆಂಟಲ್ಲೂ ಇದು ಗಲಾಟೆ ಆಗಿದೆ, ಟ್ರಂಪ್ ಅವರು ಇದನ್ನು ಖಂಡಿಸಿದ್ದಾರೆ. ಸೊ ಈಗ ಏನಾದ್ರು U N peace keeping force ಬರುತ್ತಾ, ಇಲ್ಲ ಇಂಡಿಯಾಯಿಂದ ಏನಾರೋ ಒಂದು ಆ್ಯಕ್ಷನ್ ತಗೋತಾರ, ಮುಂದಿನ ದಿವಸ ಏನು ಮಾಡ್ತಾರೆ ಅಂತ ಕಾದು ನೋಡ್ಬೇಕಾಗ್ತದೆ
ಇಲ್ಲಿ ಹಿಂದೂಗಳ ಸಂಖ್ಯೆ ನಾವು ಅಲ್ಲಿ ನೋಡಬಹುದು. ಇಲ್ಲಿ ಹೇಳಿ ಏಳು ಪರ್ಸೆಂಟ್ ಅಷ್ಟೇ ಇರ್ತಕ್ಕಂಥದ್ದು ಸಂಖ್ಯೆ.
ಅಷ್ಟೇ.
ಆ ಆತ ಅರೆಸ್ಟ್ ಆಗ್ತಾರೆ, ಚಿನ್ಮಯ ಕೃಷ್ಣ ಅರೆಸ್ಟ್ ಆಗ್ತಾರೆ, ವಕೀಲರು ಕೂಡ ಸಿಗಲ್ಲ, ಜಾಮೀನು. ಮುಂದೆ ಯಾವ ರೀತಿಯಾದಂತಹ ಕ್ರಮಗಳಿರುತ್ತೆ ಅಂತ ಯಾಕೆಂತಂದ್ರೆ ಆ ದೇಶದ ಕಾನೂನು ಅಲ್ಲಿ ಅಲ್ಪಸಂಖ್ಯಾತರಾಗಿ ಹಿಂದೂಗಳಿಗೂ ಕೂಡ ಆ ದೇಶದ ಕಾನೂನು ಅಲ್ಲಿಗೆ ಸೀಮಿತವಾಗಿರುತ್ತೆ, ಆ ಕಾನೂನಿನ ಅಡಿಯಲ್ಲೇ ಇರ್ಬೇಕಾಗುತ್ತೆ. ಈ ರೀತಿಯಾದಂತಹ ಘಟನೆಗಳು ನಡೆದಾಗ ದೇಶ ದೇಶಗಳ ನಡುವೆ ಆಗ್ತಕ್ಕಂತ ಮಾತುಕತೆ, ಒಪ್ಪಂದಗಳು ಯಾವ ರೀತಿಯಾದಂತಹ ಕೆಲಸ ಇಲ್ಲಿ ಆಗುತ್ತೆ ಅಂತ
ಈಗ ಅವ್ರು ಏನು ಹೇಳ್ತಾರೆ ಅಂದರೆ, ಎಕ್ಸ್ಟ್ರಾಡಿಷನ್ ಟ್ರೀಟಿ ಇದೆ ಬಾಂಗ್ಲಾದೇಶದಿಂದ ಇಲ್ಲಿ ಯಾರೇ ಓಡ್ಬಂದು ಕ್ರಿಮಿನಲ್ ಆಕ್ಟಿವಿಟಿಲಿ ಏನಾರು ಇದ್ದರೆ ಅವ್ರನ್ನ ಎಕ್ಸ್ಟ್ರಾಡಿಟ್ ಮಾಡಬೇಕು ಅನ್ನೋದು ಒಂದು ಒಪ್ಪಂದ ಇದೆ. ಬಾಂಗ್ಲಾದೇಶ್ಗೆ ಇಲ್ಲಿಂದ ಯಾರೇ ಓಡೋದ್ರು ಎಕ್ಸ್ಟ್ರಾಡಿಟ್ ಮಾಡಬೇಕು ಅನ್ನೋದಿದೆ. ಈಗ ಶೇಖ್ ಹಸೀನಾ ಮೇಲೆ ಅವರು ಕ್ರಿಮಿನಲ್ ಇದು ಕೋರ್ಟ್ ಪಾಸ್ ಮಾಡಿದೆ, ಅಂದರೆ ಅವಾರ್ಡ್ ಮಾಡಿದೆ ಅವರು ಅಕ್ಯೂಸ್ಡ್ ಅಂತ.
ಹ್ಮ್
ಸೊ ಈಗ ನಾವು ಅವ್ರನ್ನ ಕಳ್ಸೋಕೆ ಒಪ್ಕೋತಾ ಇಲ್ಲ, ಬಾಂಗ್ಲಾದೇಶ್ಗೆ ನಾವು ಅವ್ರನ್ನ ಕಳಿಸಿಲ್ಲ, ನಾವೇ ಅವ್ರನ್ನ ಕಾಪಾಡ್ಕೊಂಡು ಬಂದಿದ್ದೀವಿ.
ಹ್ಮ್
ಸೊ ಇದೊಂದು ರೀಸನ್ ಇಟ್ಕೊಂಡು ಈ ದಾಸ್ನ ಅವರು ಏನು ಬೇಕಾದ್ರೂ ಮಾಡೋ ಅಂಥ ಪರಿಸ್ಥಿತಿಲಿ ಇಟ್ಕೊಂಡಿರ್ತಾರೆ. ಇದ್ರ ಮೇಲೆ ನಾವು ಒತ್ತಾಯ ಮಾಡೋಕ್ಕೆ ಹೋದರೆ ನೀವು ಹಸೀನಾನ್ ಕಳಿಸಿ ಅಂತಾರೆ.
ಹ್ಮ್
ಇದೊಂದು ಏನಾದರೂ ಇದೊಂದು ನೆಗೋಷಿಯೇಟಿಂಗ್ ಆಗಿ ಇಟ್ಕೋತಾರ ಅದು ಗೊತ್ತಿಲ್ಲ.
ಓ ಅದು ಚಾನ್ಸ್ ಹೌದು.
ಸೊ ಅದು ಹೇಳಕ್ ಬರಲ್ಲ. ಸೊ ಸೊ ಏನಾಗತ್ತೆ ಮುಂದಿನ ದಿನಗಳಲ್ಲಿ
ಒಟ್ಟಿನಲ್ಲಿ ಬಾಂಗ್ ಬಾಂಗ್ಲಾದವರಿಗೆ ಇರ್ತಕ್ಕಂಥದ್ದು ಅವ್ರ ಶೇಖ್ ಹಸೀನಾ ಅವರು ವಾಪಸ್ ಕರ್ಕೊಂಡ್ಬರೋ ಉದ್ದೇಶನೂ ಇದೆ.
ವಾಪಸ್ ಕರ್ಸ್ಕೋಬೇಕು ಅಂತ ಉದ್ದೇಶ. ಬಟ್ ಏನಾಗುತ್ತೆ ಮುಂದೆ ಅಂತ ಈಗಲೇ ಹೇಳಕ್ ಬರಲ್ಲ. ಯಾಕಂದರೆ ಇನ್ನು ಮುಂದಿನ ಇನ್ನೊಂದು ವಾರದಲ್ಲಿ ನಮಗೆ ಕ್ಲಾರಿಟಿ ಬರುತ್ತೆ, whether U N peace keeping ಏನಾರು ಬರುತ್ತಾ ಇಲ್ಲ ಅಂದರೆ ಭಾರತದವ್ರು ಏನಾರು ಮುಂದುವರಿತಾರ, ಇದಕ್ಕೆ ನಾವು ಕಾದು ನೋಡ್ಬೇಕು.
ಹ್ಮ್ ಖಂಡಿತ ಇಲ್ಲಿ ಮುಂದೆ ಆಗ್ತಕ್ಕಂಥ ಪರಿಣಾಮದ ಬಗ್ಗೆ ಹೇಳಿದ್ರಿ, ಹಿಂದೆ ಆಗಿರ್ತಕ್ಕಂಥ ಎಕ್ಸಾಂಪಲ್ ಕೂಡ ಹೇಳಿದ್ರಿ. ಇಲ್ಲಿ ಭಾರತಕ್ಕೆ ನಾವು ಸಂಬಂಧಪಟ್ಟಂತೆ ಇಲ್ಲಿ ಭಾರತದಕ್ಕೂ ಕೂಡ ಸಾಕಷ್ಟು ನುಸುಳುಕೋರರು, ಬಾಂಗ್ಲಾದಿಂದ ಬಂದ ನುಸುಳುಕೋರರು ಕೂಡ ಇಲ್ಲಿ ಬಾಂಗ್ಲಾದಿಂದ ಪತ್ತೆ ಹಚ್ಚಿ ಅವ್ರನ್ನ ವಾಪಸ್ ಕಳಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ರು ಈ ಹಿಂದೆ. ಅಂದ್ರೆ ಅದರ ಪ್ರಭಾವ ಏನಾದ್ರು ಇದೆಯಾ ತಕ್ಕ ಮಟ್ಟಿಗೆ ಅಲ್ಲಿ ಆಗ್ತಿರ್ತಕ್ಕಂಥ ಹಲ್ಲೆ ವಿಚಾರ?
ಇಲ್ಲ ಇಲ್ಲ, ಅದರ ಪ್ರಭಾವಕ್ಕಿಂತ ಜಾಸ್ತಿ ಈಗ ಏನಾಗಿದೆ ಅಂದರೆ ಶೇಖ್ ಹಸೀನಾ ಅವ್ರಿಗೆ ಬರ್ಕೂಡ್ದು, ಮತ್ತು ಜಮಾತಿ ಇಸ್ಲಾಂ ಮತ್ತು ಬಿ ಎನ್ ಪಿ ಅವರ ಒಂದು ಆಡಳಿತ ಸ್ಥಾಪನೆ ಮಾಡಬೇಕು ಅಷ್ಟೇ ಅವ್ರ ಮನಸ್ಸಲ್ಲಿದೆ ಹೊತ್ತು ಈ ಇಮಿಗ್ರೆಂಟ್ಸಿಂದ ಏನು ಅವ್ರಿಗೆ ನಾವು ವಾಪಸ್ ಕಳಿಸಿರೋದ್ರಿಂದ ಏನು ಅವ್ರಿಗೇನು ಅದರಿಂದ ಏನೋ ಎಫೆಕ್ಟ್ ಅಷ್ಟ್ರ ಮಟ್ಟಕ್ಕೆ ಏನೂ ಆಗಿಲ್ಲ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಅವ್ರು ಏನಂದರೆ ಇನ್ನೂ ಪ್ರೊಪಗ್ಯಾಂಡ ಮಾಡ್ತಾ ಇದ್ದಾರೆ. ಮೊನ್ನೆ ಆಗಿದ್ದು ಫ್ಲಡ್ಸ್ ಭಾರತದವ್ರು ತಕ್ಷಣ ನೀರು ಬಿಟ್ಬಿಟ್ರು, ಅದರಿಂದ ನಾವು ಬಾಂಗ್ಲಾದೇಶ್ ಹಾಳಾಯಿತು, ಈ ಥರ ಒಂದು ನೆಗೆಟಿವ್ ಫೀಲಿಂಗ್ಸು ಏನೇನು ಏನೇನು ಬೇಕೋ ನೆಗೆಟಿವ್ ಆಗೋಕ್ಕೆ, ಜನರ ಮನಸ್ಸಲ್ಲಿ ನೆಗೆಟಿವಿಟಿ ಹುಟ್ಟಕ್ಕೆ ಅದನ್ನು ಜಸ್ಟ್ ಸ್ಪ್ರೆಡ್ ಮಾಡ್ತಿದ್ದಾರೆ ಹೊರತು ಇದೇ ಅವ್ರ ಮುಖ್ಯ ಕಾರಣ ಅಲ್ಲ. ಅವ್ರ ಮುಖ್ಯ ಕಾರಣ ಇರೋದು ಹಸೀನಾ ಅವ್ರನ್ನ ಅರೆಸ್ಟ್ ಮಾಡ್ಕೋಬೇಕು, ಇನ್ನು ಮುಂದೆ ಇಸ್ಲಾಮಿಕ್ ರಾಷ್ಟ್ರ ಸ್ಥಾಪನೆ ಮಾಡ್ಕೋಬೇಕು.
ಹ್ಮ್
ಇದಕ್ಕೆ ಪಾಕಿಸ್ತಾನ್ ಚೈನಾದವ್ರ ಕುಮ್ಮಕ್ಕಿದೆ, ಅವ್ರದ್ದು ಒಂದು ಕಂಟ್ರೋಲಲ್ಲಿ ಸ್ಥಾಪನೆ ಮಾಡಬೇಕು ಅನ್ನೋದು ಬಿಟ್ಟರೆ ಬೇರೆ ಇನ್ನೇನು ಉದ್ದೇಶ ಇಲ್ಲ.
ಪರಿಹಾರ ಏನು ಅಂತ ಯಾಕೆಂತ ಇದೇ ರೀತಿ ಮುಂದುವರಿತಾ ಹಲ್ಲೆ ಆಕ್ರಮಣಗಳು ಒಂದು ಪರಿಹಾರ ಅಂತದ್ದು ಇದ್ದೇ ಅಲ್ಲಿಯ ಕಾನೂನಡಿಯಲ್ಲಿ ಪರಿಹಾರಗಳನ್ನು ಕೊಡ್ತಕ್ಕಂಥ ಮಾಡ್ತಾರೆ. ಏನು ಪರಿಹಾರ? ಅಂದ್ರೆ
ಪರಿಹಾರ ಈಗ ಅದೇ ಒಂದು ವಿಶ್ವಸಂಸ್ಥೆ ಪರಿಹಾರ ಏನಾದ್ರು ಸೂಚಿಸ್ಬೇಕು. ಈ ನೆರೆ ಇಲ್ಲ ನೆರೆ ರಾಷ್ಟ್ರ ಭಾರತದವರೇ ನಮ್ಮ ಹಿಂದೂಗಳನ್ನ ಕಾಪಾಡೋಕ್ಕೆ ಯಾವಾಗ ಶ್ರೀಲಂಕಾ ಮೇಲೆ ಒಂದು ಪೀಸ್ ಕೀಪಿಂಗ್ ಫೋರ್ಸ್ ಹೋಗಿ ಒಂದು ಇದು ಮಾಡ್ತಾರೋ ಅದೇ ಥರ ಏನಾದರೂ ಮುಂದಿನ ಹೆಜ್ಜೆ ಇಡ್ತಾರ ಅಂತ ಕಾದು ನೋಡ್ಬೇಕಾಗ್ತದೆ.
ಯಾಕಂದ್ರೆ ನೆರೆ ರಾಷ್ಟ್ರ. ಯಾಕೆ ಟಾರ್ಗೆಟ್ ಆದ?
ಅಲ್ಲ, ಅಲ್ಲಿ ಮೇಯ್ನು ನಾನು ಹೇಳಿದ್ನಲ್ಲ, ಮೇಯ್ನ್ ಅವ್ರಿಗೆ ಇದ್ದಿದ್ದೇ ಜಮಾತಿ ಇಸ್ಲಾಂ ಮತ್ತು ಬಿ ಎನ್ ಪಿ ಅವರು ಅಲ್ಲಿ ಸ್ಥಾಪನೆ ಮಾಡ್ಕೋಬೇಕು. ಮತ್ತು ಶೇಖ್ ಹಸೀನಾ ಅವ್ರದ್ದು ಅಟೋಕ್ರೆಟಿಕ್ ಆಗ್ತಿತ್ತು ಬರ್ತಾ ಬರ್ತಾ. ಅವ್ರ ರೂಲಿಂಗ್ ಏನಾಗ್ತಿತ್ತು ಅಂದ್ರೆ ಅವ್ರ ಕಡೆ ಅವ್ರಿಗೆ ಹೆಚ್ಚಿನ ಕಾಂಟ್ರಾಕ್ಟ್ಸ್ಗಳು ಕೊಡೋದು, ಅವ್ರ ಕಡೆ ಅವ್ರದ್ದೇ ಆಡಳಿತ ಮಾಡೋದು. ನೋಡಿ, ಯಾವುದೇ ರಾಷ್ಟ್ರ ಆಗಲಿ ಮೂರು ಸಲ ನಾಲ್ಕನೇ ಸಲ ಯಾವಾಗ ಅವರು ರಾಷ್ಟ್ರಪತಿಗಳಾಗ್ತಾರೋ ಇಲ್ಲ ಪ್ರೈಮ್ ಮಿನಿಸ್ಟರ್ಗಳಾಗ್ತಾರೋ ಅದು ಆ ಮಾನಸಿಕ ಸ್ಥಿತಿ ಅಟೋಕ್ರೆಟಿಕ್ ಆಗಿ ತಿರುಗ್ಬಿಡುತ್ತೆ. ಈಗ ಪುತಿನ್ ತಗೊಳ್ಳಿ, ಈಗ ಕಿಮ್ ಜಾಂಗ್ ತಗೊಳ್ಳಿ, ಯಾವಾಗ ಅವರು ಮೂರು ಸಲ ನಾಲ್ಕು ಸಲ ಅವರೇ ಕಂಟಿನ್ಯೂಸ್ ಆಗಿ ಆಗಕ್ಕೆ ಹೋಗ್ತಾರೋ ಅವಾಗ ಒಂದು ಅಟೋಕ್ರೆಟಿಕ್ ಮನೋಭಾವ ಬರುತ್ತೆ ಅಂತಾನೆ ಅಮೆರಿಕ ಅಂತ ರಾಷ್ಟ್ರಗಳಲ್ಲಿ ಎರಡು ಸಲ ಮೇಲೆ ಅಧ್ಯಕ್ಷ ಸ್ಥಾನ ಕೊಡಲ್ಲ. ನೀವು ನೋಡ್ಕೊಳ್ಳಿ, ಅಮೆರಿಕಾಲಿ ಯಾರು ಎರಡರ ಮೇಲೆ ಎರಡು ಸಲ ಮೇಲೆ ಯಾರು ಅಧ್ಯಕ್ಷರಾಗಕ್ಕಾಗಲ್ಲ. ಈ ಒಂದು ಮನೋಭಾವ ಬರುತ್ತೆ ಅನ್ನೋಕ್ಕೋಸ್ಕರನೇ ಸ್ಟಾಪ್ ಮಾಡ್ತಾರೆ.
ಬಾಂಗ್ಲಾದಲ್ಲಿ ಇತ್ತೀಚೆ ಬೆಂಗಳೂರು ಕೂಡ ಪ್ರತಿಭಟನೆ ನಡೀತು. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಹಲ್ಲೆಯನ್ನು ವಿರೋಧಿಸಿ ಪ್ರತಿಭಟನೆ ಕೂಡ ಜಾಸ್ತಿ ನಡೀತಾ ಇದೆ. ಇದು ಇಂಪ್ಯಾಕ್ಟ್ ಆಗುತ್ತಾ ಈ ಭಾರತದಲ್ಲಿ ನಡೀತಕ್ಕಂಥ ಬೆಳವಣಿಗೆಗಳು, ಬಾಂಗ್ಲಾದೇಶದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳು?
ಬೆಂಗಳೂರಿಗೆ ಏನು ಬಿಸಿ over all ಅಂದರೆ ನಾನು ಹೇಳೋದ್ನಲ್ಲ, ಎಕ್ಸ್ಪೋರ್ಟ್ಸು ಇಂಪೋರ್ಟ್ಸು ಅದ್ರ ಮೇಲೆ, ಮತ್ತು ಅಲ್ಲಿರೋ ಹಿಂದೂಗಳ ಮೇಲೆ.
ಯಾಕಂದ್ರೆ over all over all
ಆಮೇಲೆ ಅಲ್ಲಿರೋ ಹಿಂದೂಗಳು ಎಲ್ಲ ಸಡನ್ನಾಗಿ ಈಗ ಸಾಕಪ್ಪ ಈ ಸವಾಸ ಅಂತ ಹತ್ತತ್ರ ಒಂದು ಕೋಟಿ ಜನ ಒಳಗಡೆ ಬಂದ್ಬಿಟ್ರೆ ಅಂತ ಇಟ್ಕೊಳ್ಳಿ, ಸಡನ್ನಾಗಿ ನಮಗೂ ಅವ್ರನ್ನ ಎಲ್ಲಿ ಅವ್ರನ್ನ ಎಲ್ಲಿ ಉಳಿಸ್ಕೊಳ್ಳೋದು, ಅವ್ರನ್ನ ಎಲ್ಲಿ ಅವ್ರಿಗೆ ಯಾವ ಸೆಂಟ್ರ್ ಅಂತ ಕೊಡೋದು, ಯಾವ ಸ್ಟೇಟಲ್ಲಿ ಅವ್ರನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡೋದು, ಅವ್ರನ್ನ ಅವ್ರ ಮುಂದಿನ ಜೀವನಕ್ಕೆ ಏನು ಮಾಡೋದು ನೆಕ್ಸ್ಟು, ಅಷ್ಟು ಜನ ಬಂದರೆ ಪಾಪ್ಯುಲೇಷನ್ ನೆಕ್ಸ್ಟ್ ಹೆಂಗೆ ಅವ್ರನ್ನ ಸಂಭಾಳಿಸ್ತಾರೆ, ಇದ್ರ ಮೇಲೆಲ್ಲ ಜಾಸ್ತಿ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ.
ಹಾ ಹಾ ಬರ್ಡನ್ ಆಗುತ್ತೆ. ಹೌದು.
ಮತ್ತು ಇನ್ನೊಂದು ಬಾರ್ಡ್ರ್ ಕ್ರಿಯೇ ಪಾಕಿಸ್ತಾನ ಚೈನಾ ಥರ ಇದು ಒಂದು ಬಾರ್ಡ್ರು, ದೊಡ್ಡ ಬಾರ್ಡ್ರ್ ಕ್ರಿಯೇಟ್ ಆಗಿ ನಮ್ಮ ಡಿಫೆನ್ಸ್ ಇನ್ಫ್ರಾಸ್ಟ್ರಕ್ಚರ್ ಅಲ್ಲೂ ಒಂದು ಅಷ್ಟು ಬಾರ್ಡ್ರ್ ಕಾಯ್ಕೊಂಡು ಕೂತ್ಕೋಬೇಕಾಗ್ತದೆ.
Thank you sir, ಇಷ್ಟೊತ್ತು Vijay Karnataka.
Thank you very much.